ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ದಿವಂಗತ ಬಾಬಾಗೌಡ್ರ ಪಾಟೀಲ ಸಂಸ್ಥಾಪಕತ್ವದ ಶ್ರೀ ಮಲ್ಲಿಕಾರ್ಜುನ್ ವಾಲಿ ಅವರ ರಾಜ್ಯಾಧ್ಯಕ್ಷರ ನೇತೃತ್ವದ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಮನವಿ. ಎಸ್ ವೀಕ್ಷಕರೇ, ಇವತ್ತಿನ ದಿನ ಬೈಲಹೊಂಗಲ ನಿರೀಕ್ಷಣಾ ಮಂದಿರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಹುಂಬಿ ಅವರು, ನಮ್ಮ ಬೈಲಹೊಂಗಲ ಭಾಗದ ಎಲ್ಲ ರೈತರು ಬೆಳೆದ ಮುಂಗಾರು ಬೆಳೆಗಳು ಕಳಪೆ ಬೀಜ, ಕಳಪೆ ಔಷಧ, ಅಕಾಲಿಕ ಮಳೆ ಇತರೆ ಕಾರಣಗಳಿಂದಾಗಿ ಬೆಳೆ ನಷ್ಟವಾಗಿದ್ದು, ನಮಗೆ ಸರಿಯಾದ ರೀತಿಯಲ್ಲಿ ಬೆಳೆ ಪರಿಹಾರವನ್ನು ನಮ್ಮ ಭಾಗದ ಶಾಸಕರು ಹಾಗೂ ಅಧಿಕಾರಿಗಳು ತಂದು ನೀಡಬೇಕೆಂದು ಈ ಒಂದು ಸಂದರ್ಭದಲ್ಲಿ ತಿಳಿಸಿದರು.
ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಚಿನ್ನಪ್ಪ ಹುಂಬಿ. ನಾನು ಇವತ್ತು ಮಾಧ್ಯಮದವರಿಗೆ ಮುಖಾಂತರ ತಿಳಿಸೋದೇನಂದ್ರೆ, ನಮ್ಮ ಬೈಲಹೊಂಗಲ ತಾಲೂಕಿನ ಎಲ್ಲ ಮುಂಗಾರಿ ಬೆಳೆ ನಾಶ ಆಗಿರುತ್ತದೆ. ಆದ ಕಾರಣ ಇವತ್ತು ದಿವಂಗತ ಬಾಬಾಗೌಡ ಪಾಟೀಲ್ ಅವರ ಕಟ್ಟಿದಂಥ ಅಖಂಡ ಕರ್ನಾಟಕ ರೈತ ಸಂಘದ ಸಮ್ಮುಖದಲ್ಲಿ ಇವತ್ತು ನಮ್ಮ ಭಾಗದ ಶಾಸಕರಿಗೆ ಮುಂಗಾರಿ ಪೂರ್ತಿ ನಾಶ ಆಗಿರುವುದರಿಂದ ಎಲ್ಲ ನಮ್ಮ ರೈತ ಅಣ್ಣ ತಮ್ಮಂದಿರು, ಅಖಂಡ ಕರ್ನಾಟಕ ರೈತ ಸಂಘದ ಸದಸ್ಯರು ಕೂಡಿ ಇವತ್ತು ಒಂದು ಮನವಿ, ನಮ್ಮ ರೈತರ ಬೆಳೆ ಕಳಪೆ ಬೀಜ ಮತ್ತು ಕಳಪೆ ಎಣ್ಣೆ, ಕಲುಷಿತ ಎಣ್ಣೆ ಕಾರಣ, ಅದು ಅಕಾಲಿಕ ಒಂದು ಮಳೆ ಕಾರಣದಿಂದ ಮುಂಗಾರಿ ಎಲ್ಲ ನಾಶ ಆಗಿರುತ್ತದೆ. ಆದ ಕಾರಣ ಇವತ್ತು ಹೋದ ಸಲ ನಮಗೆ ಸರಿಯಾಗಿ ಪರಿಹಾರ ಬರಲಿಲ್ಲ, ಸರಿಯಾಗಿ ಇನ್ಶೂರೆನ್ಸನ್ ಕೊಡಲಿಲ್ಲ. ಆದ ಕಾರಣ ಇವತ್ತು ಮುಂಗಾರಿ ಬೆಳೆ ನಾಶ ಆಗೋದ್ರಿಂದ ನಮ್ಮ ಸಂಬಂಧಪಟ್ಟಂಥ ಶಾಸಕರಿಗೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆ, ಕೃಷಿ ಅಧಿಕಾರಿ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಇನ್ಶೂರೆನ್ಸನ್ ಕಂಪ್ನಿ ಇರ್ಬೋದು ಮತ್ತು ನಮ್ಮ ಅಗ್ರಿಕಲ್ಚರ್ ಆಫೀಸರ್ ಇರ್ಬೋದು, ಇವ್ರನ್ನ ಕರೆಸಿ ಸಂಬಂಧಪಟ್ಟಂಥ ಅಧಿಕಾರಿಗಳೆಲ್ಲ ಕರೆಸ್ಕ್ಯಾರ ರೈತರ ಒಂದು ಬೆಳೆ ನಾಶ ಆಗೈತಿ ಅನ್ನೋದನ್ನು ಸರಿಯಾಗಿ ನಿಮ್ಮ ಗಮನಕ್ಕೆ ಆ ಸಂಬಂಧಪಟ್ಟ ಅಧಿಕಾರಿಗಳು ತರಬೇಕು. ಅದಕ್ಕೆ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳ ತಂದ ನಂತರ ರೈತರ ಸಮಸ್ಯೆಗೆ ನಮ್ಮ ಭಾಗದ ಶಾಸಕರು ಸರಿಯಾಗಿ ಯೋಗ್ಯ ಪರಿಹಾರ ರೈತರಿಗೆ ಅನುದಾನ ಹಾಕಿಸ್ಕೊಂಡು ಬರಬೇಕು. ಬರದ ಹೋದ್ರೆ ಇದಕ್ಕೆ ಸರಿಯಾಗಿ ಅವರು ಮಾಹಿತಿ ಕೊಡದೇ ಇದ್ರೆ ಅಧಿಕಾರಿಗಳ ಹೊಣೆ ಹೊರಬೇಕು. ಅನುದಾನ ಸರಿಯಾಗಿ ರೈತರಿಗೆ ತಂದು ಕೊಡದೇ ಇದ್ರೆ ರೈತರ ಇವಾಗ ಮುಂದಿನ ಹೋರಾಟ ಇವತ್ತಿನ ನಮ್ಮ ಭಾಗದ ಶಾಸಕರು ಹೊರಬೇಕಾಕೈತಿ. ಆದ ಕಾರಣ ಎತ್ತೆತ್ಕೊಂಡ ಸರಿಯಾಗಿ ರೈತರಿಗೆ ಪರಿಹಾರ ಬರುವಂಗ ಒಂದು ಸರ್ಕಾರದಲ್ಲಿ ಇದನ್ನು ಗ್ರಾಂಟ್ ಹಾಕಿಸ್ಕೊಂಡು ಬರಬೇಕು bailhongal ಮತ್ಸ್ಯತ್ರಕ್ಕೆ ಅಂತ ಹೇಳ್ಕ್ಯಾರ. ಇವತ್ತು ನಮ್ಮ ಭಾಗದ ಶಾಸಕರಿಗೂ ಒಂದು ಮನವಿ ಕೊಟ್ಟಿದ್ದೆವು. ಮತ್ತು ಇವತ್ತು ಎಲ್ಲ ನನ್ನ ಮಾಧ್ಯಮದ ಅಣ್ಣ ತಮ್ಮಂದ್ರ ಮುಖಾಂತರ ಪ್ರತಿಯೊಂದು ಇಲಾಖೆಗೆ ಒಂದು ಸುದ್ದಿ ಮುಟ್ಟಿಸುವಂಥ ಒಂದು ಪತ್ರಿಕಾಗೋಷ್ಠಿ ಏನಪ್ಪ ಅಂತಂದ್ರೆ, ನಮ್ಮ ಭಾಗದ ರೈತರಿಗೆ ಏನು ಅನ್ಯಾಯ ಆಗಾಕತ್ತೈತೆ ಅನ್ನೋದನ್ನು ಅದನ್ನು ಸರಿಯಾಗಿ ಪರಿಶೀಲನೆ ಮಾಡಿ ನಮ್ಮ ಭಾಗದ ಶಾಸಕರಿಗೆ ತಿಳಿಸ್ಬೇಕು. ಮತ್ತು ರೈತರ ಹಿಂಬಳಿ ಒಂದು ಮೀಟಿಂಗ್ ಆಗಬೇಕು. ಆ ರೈತರ ಹಿಂಬಳಿ ಮೀಟಿಂಗ್ ಆದ ಬಳಿಕ ರೈತರು ಏನು ತಮ್ಮ ಸಮಸ್ಯೆಗಳು ಅದಾವನ್ನ ತಮಗೆ ಹೇಳ್ತಾರೋ ಆ ಸಮಸ್ಯೆಗೆ ಸ್ಪಂದಿಸಿ ಅದನ್ನು ಸರಿಯಾಗಿ ಮಾಹಿತಿ ಸರ್ಕಾರಕ್ಕೆ ಕೊಡಬೇಕು ಅಂತ ಹೇಳ್ಕ್ಯಾರ ಕೇಳ್ಕೊಡ್ತೇವೆ. ಮತ್ತು ಮೊನ್ನೆ ನಮ್ಮ 4ನೇ ತಾರೀಕು ರಾಜ್ಯ ಕಮಿಟಿ ಮೀಟಿಂಗ ಚಿತ್ರದುರ್ಗದಲ್ಲಿ ಆದಾಗ ರಾಜ್ಯದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ವಾಲಿ ಅವರು ಇರ್ಬೋದು, ಮತ್ತು ನಮ್ಮ ರಾಜ್ಯ ವರಿಷ್ಠರಾದಂಥ ಹನುಮನಗೌಡ ಪಾಟೀಲ್ ಬೆಳಕುಟ್ಕಿ ಅವರು, ಭಾಳಷ್ಟು ಎಲ್ಲ ಜಿಲ್ಲಾದ ಮುಖಂಡರ ನೇತೃತ್ವದಲ್ಲಿ ಪ್ರತಿ ತಾಲೂಕಿನ ರೈತರನ್ನ ಮತ್ತು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆದವ್ರನ್ನ ಸಂಪರ್ಕಿಸಿ ಸಂಬಂಧಪಟ್ಟಂಥ ಶಾಸಕರಿಗೆ ಒಂದು ಮನವಿ ಕೊಡುವಂಥ ಕಾರ್ಯಕ್ರಮ ಮಾಡಿರಿ ಅಂತ ಅವರ ಈ ಒಂದು ಕಾರ್ಯಕ್ರಮ ಜಾರಿಗೆ ತಂದದ ಕಾರಣ ನಾವು ಇವತ್ತು bailhongal ತಾಲೂಕದಾಗ ಮಾಡಾಕತ್ತಿದ್ದೆವು. ಇದಕ್ಕೆಲ್ಲ ಕಾರಣ ಕೃಷಿ ಇಲಾಖೆ, ತೋಟಗಾರಿಕೆ ಮತ್ತು ಸಂಬಂಧಪಟ್ಟಂಥ ಬೀಜ ನಿಗಮ ಮತ್ತು ಕಳಪೆ ಎಣ್ಣೆ, ಇವು ಎಲ್ಲಕ್ಕೂ ಕಾರಣ ಯಾರು ಅನ್ನೋದನ್ನು ಒಂದಿಟ ಸರ್ಕಾರಕ್ಕೆ ಸರಿಯಾಗಿ ಮಾಹಿತಿ ಕೊಡಬೇಕು. ಎಲ್ಲ ಇಲಾಖೆದವ್ರು ರೈತರ ಹಿಂಬಳಿ ಒಂದು ತಾರೀಖು ತೊಗೊಂಡಕ್ಕಾರ ರೈತರ ಹಿಂಬಳಿ ಇದನ್ನು ಮೀಟಿಂಗ್ ಮಾಡಿ ಎಲ್ಲ ರೈತರ ಹೊಲಗಳು ಸಮೀಕ್ಷೆ ಮಾಡಿ ಇದನ್ನು ಸರಿಯಾಗಿ ಬೆಳೆ ನಾಶ ಆಗೈತೆ ಅನ್ನೋದನ್ನು ಸರಿಯಾಗಿ ಸರ್ಕಾರಕ್ಕೆ ರಿಪೋರ್ಟ್ ಕಳಿಸ್ಬೇಕು. ಕಳಿಸ್ತಾ ಹೋದ್ರೆ ಉಗ್ರ ಹೋರಾಟ ಮಾಡ್ಬೇಕಾಕತಿ ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ, ಅಖಂಡ
ಕರ್ನಾಟಕ ರೈತ ಸಂಘಕ್ಕೆ ಜಯವಾಗಲಿ.
ಈ ಒಂದು ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಹುಂಬಿ, ವಿಠಲ್ ಫಕೀರಪ್ಪ ಯಾಸನ್ನವರ್, ಶಂಕರಯ್ಯ ಕುಲಕರ್ಣಿ, ಶಂಕರ್ ಸುನಗಾರ್, ಶಂಕರಪ್ಪ ಕಡ್ಕೋಳ್, ಅಶೋಕ್ ಮತ್ತಿಕೊಪ್ಪ, ಶ್ರೀಶೈಲ ಬೋರಕ್ನವರ್, ದೊಂಡಯ್ಯ ಕುಲಕರ್ಣಿ, ವೀರಪ್ಪ belagavi, ಆನಂದ ಪಾಟೀಲ್, ವಿಠಲ್ ಬೋರಕ್ನವರ್, ಚನ್ನಪ್ಪ ಮರಡಿಮನಿ, ರಘು ಶೀಗಿಹಳ್ಳಿ, ವಿಠಲ್ ಇಂಚಲ್, ರಾಜು ಸಂಗೊಳ್ಳಿ, ಮಲ್ಲಿಕಾರ್ಜುನ್ ಇಂಚಲ್, ಅನ್ನಪ್ಪ ಗಂತಿ, ಉಳಪ್ಪ ಶೆಟ್ಗಾರ್, ನಾಗಪ್ಪ ಲಿಂಬೆನ್ನವರ್ ಸೇರಿದಂತೆ ಇನ್ನೂ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು.